ರಾಯಣ್ಣನ ಹೆಸರು, ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಹೆಸರು, ಅದೇ ರೀತಿಯಾಗಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಕುವೆಂಪು ಅವರ ಹೆಸರು, ಅದೇ ರೀತಿ ವಿಜಯಪುರ ಒಂದು ವಿಮಾನ ನಿಲ್ದಾಣಕ್ಕೆ ಜಗಜ್ಯೋತಿ ಅಣ್ಣ ಬಸವಣ್ಣನವರ ಹೆಸರು ಕೂಡ ಇವತ್ತು ಎಲ್ಲರೂ ಸಭೆಯಲ್ಲಿ ಪ್ರಸ್ತಾಪ ಮಾಡಿದರು.
ಆಯ್ತು, ಬನ್ನಿ.
ಅದು ವಿಶೇಷ ಕಾಳಜಿ ವಹಿಸಿ ನಮ್ಮ ಮುಖ್ಯಮಂತ್ರಿಗಳಾಯಿತು, ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು ಇವತ್ತು ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾ ಇರುವಂಥದ್ದು ನಿಜಕ್ಕೂ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಮೈಸೂರು ವಿಮಾನ ನಿಲ್ದಾಣಕ್ಕೂ ಕೂಡ
ಆಯ್ತು ಅಭಯ್, ಅದೆಲ್ಲ ನೋಡಿ, ಅದೆಲ್ಲ ನಿರ್ಣಯ ಮತ್ತೆ ಬ- ಈ ಸಬ್ಜೆಕ್ಟ್ಗೆ ಮಾತಾಡಿ.
ಟಿಪ್ಪು ಸುಲ್ತಾನನ ಹೆಸರು ಕೂಡ ಇಡಬೇಕಂತೇಳಿ ಪ್ರಸ್ತಾಪ ಮಾಡ್ತೀನಿ.
ಅದೇ ನೀವು ಈ ಸಬ್ಜೆಕ್ಟ್ಗೆ ಮಾತಾಡಿ, ಈ ಸಬ್ಜೆಕ್ಟ್ ಮಾತ್ರ ಮಾತಾಡಿ. ವಿನಯ್ ಕುಲಕರ್ಣಿ.
ಮಾನ್ಯ ಅಧ್ಯಕ್ಷರೇ, ಇವತ್ತು ನಿಜವಾಗಿಯೂ ಬಹಳ ಬಹಳ ಬಹುದಿನದ ಬೇಡಿಕೆ ಇದು.
ಅಲ್ಲ, ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಹೆಸರಿಡಬೇಕೆನ್ನುವಂಥದ್ದನ್ನು ರಾಜ್ಯದಲ್ಲಿ ಇರ್ತಕ್ಕಂಥ ಟಿಪ್ಪು ಹೆಸರಿಡಬೇಕೆನ್ನುವಂಥದ್ದನ್ನು
ಬಹಳ ಹಿಂದಿನಿಂದ ಕೂಡ ಬಹಳ.
ಸುಲ್ತಾನ ನಿಮ್ಮ ಮನೆಗೆ
ಪ್ರಸ್ತಾಪ ಇರ್ತಕ್ಕಂಥದ್ದು.
ಅವರು ಅವರು
ಆ ಕಳ್ಳ ಕದಿಮ
ಹೆಸರಿಡಬೇಕೆನ್ನುವಂಥದ್ದು
ಅವರು ಒಬ್ಬ ರಾಷ್ಟ್ರ ನಾಯಕರು,
ಆ ಕಳ್ಳ ಕದಿಮ ಟಿಪ್ಪು ಸುಲ್ತಾನ ನಿಮ್ಮ ಮನೆ
ಸುಲ್ತಾನ್ ಅನ್ನುವಂಥದ್ದು ಯಾರು ಟಿಪ್ಪು ಸುಲ್ತಾನ್ ಅನ್ನುವಂಥದ್ದು ಬೇಕಲ್ಲ.
ಅವರು ಸ್ವಾತಂತ್ರ್ಯ ಹೋರಾಟಗಾರರು, ಅವ್ರದ್ದೇ ಆದಂತ ಒಂದು ಇತಿಹಾಸ ಇದೆ, ಅವ್ರದ್ದೇ ಆದಂತ ಒಂದು ಇತಿಹಾಸ ಇದೆ, ರಾಷ್ಟ್ರಕ್ಕಾಗಿ ಪಣ ತೊಟ್ಟವರು, ಅವ್ರದ್ದೇ ಆದಂತ ಒಂದು ಇತಿಹಾಸ ಇದೆ.
ಆಯ್ತು ವಿನಯ್, ವಿನಯ್, ವಿನಯ್,
ಕನ್ನಡ
ಆಯ್ತಪ್ಪ, ಅದು ಏನ್ ನಿಮ್ಗೆ ಅದರಲ್ಲಿ?
ಅವ್ರ ವೈಯಕ್ತಿಕ ಬರೇ ಎಲ್ಲ ದರೋಡೆಕೋರ.
ನಿಮ್ಮ ಸಾವರ್ಕರ್
ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದೀವಿ.
ಸನ್ಮಾನ
ಹಂಗೆ ಹೇಳ್ಬಾರ್ದು, ಹಂಗೆ ಹೇಳ್ಬಾರ್ದು.
ಪ್ರಸ್ತುತ ಪ್ರಸ್ತುತ ಈ ನಾಲ್ಕು ಹೆಸರುಗಳನ್ನ
ಮಾನ್ಯ ಅಧ್ಯಕ್ಷರೇ,
ಟಿಪ್ಪು ಸುಲ್ತಾನ್ ದೇಶ
ಅಂಗೀಕರಿಸಬೇಕು.
ಮೈಸೂರು ಮಹಾರಾಜರ
ಕಾಂಗ್ರೆಸ್
ಇವಾಗ ಮಾತಾಡಿದ ಬಂದ ಭಾಷಣ ಮಾತಾಡ.
ನೀವು ಎಲ್ಲರ ಇತಿಹಾಸ ತಿರ್ಚುವಂತ ಕೆಲಸನ ಮಾಡಿರಿ, ಎಲ್ಲರ ಇತಿಹಾಸ ತಿರ್ಚುವಂತ ಕೆಲಸನ ಮಾಡಿದಿರಿ.
ಆಯ್ತು,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ತಾವು ನಮ್ಮ
ನೀವು ಮಾತಾಡಿ.
ಎಂ ಬಿ ಪಾಟೀಲ್ ಅವರು ಹಾ ಎಂ ಬಿ ಪಾಟೀಲ್ ಅವರು ಮಾನ್ಯ ಬೃಹತ್ ಬೃಹತ್ ಮತ್ತು ಕೈಗಾರಿಕೆ ಸಚಿವರು ಅವರು ಈ ಕೆಳಕಂಡ ನಿರ್ಣಯವನ್ನ ಮಂಡಿಸಿರುತ್ತಾರೆ.
ಈ ನಾಲ್ಕು ಸಂಬಂಧ ಮಾತಾಡಿ. ಅದೇ
ಅದು ಕರ್ನಾಟಕದಲ್ಲಿರ್ತಕ್ಕಂಥ ವಿಮಾನ ನಿಲ್ದಾಣಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಮಂಡಿಸಿದ್ದಾರೆ. ಸೊ ಒಳ್ಳೆಯ ವಿಚಾರವನ್ನ ಮಂಡಿಸಿದ್ದಾರೆ. ನಮ್ಮ ನಾಡಿಗೆ ಸೇವೆ ಸಲ್ಲಿಸಿದಂಥವ್ರು, ನಮ್ಮ ನಾಡಿಗೆ ಒಳ್ಳೆಯದನ್ನ ಮಾಡಿದಂಥ ಹೆಸರುಗಳು ಇವತ್ತು ಅವರು ಪ್ರಸ್ತಾವ ಮಾಡಿದ್ದಾರೆ. ಮಾನ್ಯ ಎಂ ಬಿ ಪಾಟೀಲ್ ಅವರು ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಮಾನ್ಯ ಸಂಗೊಳ್ಳಿ ರಾಯಣ್ಣವರ ವಿಮಾನ ನಿಲ್ದಾಣ ಅಂತ ಹೇಳಿದ್ದಾರೆ. ನಾವೆಲ್ಲರೂ ಕೂಡ ಸಂಗೊಳ್ಳಿ ರಾಯಣ್ಣವರ ಬಗ್ಗೆ ವಿಶೇಷವಾದಂಥ ಅಭಿಮಾನ ಇದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಜೊತೆ ಕೂಡಿ ಹೋರಾಟ ಮಾಡಿ ಅವರ ಹೆಸರಲ್ಲೇ ಈಗ ಒಂದು ಸೈನಿಕ ಶಾಲೆಯನ್ನು ಕೂಡ ಮಾಡ್ತಾ ಇದ್ದೀನಿ. ಸೈನಿಕ ಶಾಲೆ ಸುಮಾರು ಇನ್ನೂರು ಕೋಟಿ ಹೆಚ್ಚು ಹಣ ಖರ್ಚು ಮಾಡಿ ಸೈನಿಕ ಶಾಲೆಯನ್ನು ಕೂಡ ಮಾಡ್ತಾ ಇದ್ದೀನಿ. ಆ ತರ ಮಹಾಪುರುಷರ ಹೆಸರನ್ನ ಇಟ್ಟಿರುವಂತದ್ದು ನಾನು ಪೂರ್ಣವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ.
ಓಕೆ.
ಅದೇ ರೀತಿ ಬೆಳಗಾವಿ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ವಿಮಾನ ನಿಲ್ದಾಣ ಅಂತ ಹೆಸರಿಡ್ತಾ ಇದ್ದಾರೆ. ಇದು ಕೂಡ ಒಬ್ಬ ಸ್ವಾತಂತ್ರ್ಯ ಸೇನಾನಿಗೆ ಸಂದ ಗೌರವ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಕೂಡ ಕಿತ್ತೂರಿಗೆ ಹೋಗಿ ಬಂದಿದ್ದೀನಿ.
Srivastava
ಕಿತ್ತೂರಿಗೆ ಆ ಸ್ಮಾರಕದ ಹತ್ರ ನಾನು ಕೂಡ ಹೋಗಿ ಬಂದಿದ್ದೀನಿ. ಕಿತ್ತೂರು ರಾಣಿ ಚೆನ್ನಮ್ಮ ಏನು ನಮ್ಮ ನಾಡಿಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇರ್ಬೋದು, ಇವರಿಬ್ಬರ ಸೇವೆಯನ್ನ ಜನ ನಿರಂತರವಾಗಿ ಜ್ಞಾಪಕ ಮಾಡ್ತಾರೆ.
Srivastava ಕೂತ್ಕೊಳ್ಳಿ. ರಂಗನಾಥ್.
ನಾವು ಸಣ್ಣ ಹುಡುಗರಿದ್ದಾಗ ಶಾಲೆಗೆ ಹೋಗೋವಾಗ ನಾವು ಏಳನೇ ಕ್ಲಾಸು ಅಥವಾ ಎಂಟನೇ ಕ್ಲಾಸಲ್ಲಿ ಕಿತ್ತೂರು ಚೆನ್ನಮ್ಮ ರಾಣಿಯ ಪಾಠವನ್ನ ಕೇಳ್ತಾ ಇದ್ರಿ. ಇವರೆಲ್ಲ ಕೂಡ ನಮಗೊಂಥರ ಮಾರ್ಗದರ್ಶನ, ಸ್ಫೂರ್ತಿ ಕೊಡುವಂಥವ್ರು. ಅದನ್ನು ಕೂಡ ನಾನು ಪೂರ್ತಿ ಸ್ವಾಗತ ಮಾಡ್ತೀನಿ. ಅದೇ ರೀತಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಆ ಕುವೆಂಪು ಅವ್ರದ್ದು ವಿಮಾನ ನಿಲ್ದಾಣ ಅಂತ ಇಟ್ಟಿದ್ದಾರೆ. ಅವರು ಕೂಡ ನಮ್ಮ ಅರಗ ಜ್ಞಾನೇಂದ್ರ ಅವರು, ನಿಮ್ಮೂರಲ್ಲ ಅವರು, ಹಾ ಹಾ ತೀರ್ಥಹಳ್ಳಿಯವರು. ಅವರು ವಿಶ್ವವನ್ನೇ ಒಂದು ಕುಟುಂಬ ಅಂತ ಹೇಳಿದವರು, ವಿಶ್ವವೇ ಒಂದು ಕುಟುಂಬ ಅಂತ ಹೇಳಿದವರು. ರಾಮಾಯಣದ ಬರ ಒಂದು ಕನ್ನಡದಲ್ಲಿ ರಾಮಾಯಣ ಪುಸ್ತಕವನ್ನು ಬರೆದವರು. ಅದನ್ನ ನಮ್ಮ ಹಿಂದೆ ಕೆಂಗಲ್ ಹನುಮಂತಯ್ಯನವ್ರು ಮನೆ ಮನೆಗೆ ಅದನ್ನ ತಲುಪಿಸಿದ್ರು. ಆ ಥರದ ಒಂದು ವ್ಯಕ್ತಿತ್ವವುಳ್ಳಂತ ಕುವೆಂಪು ಅವರ ಹೆಸರನ್ನ ನಿಲ್ದಾಣ ಮಾಡ್ತಾ ಇರ್ತಕ್ಕಂಥದ್ದು, ಅದನ್ನು ನಾನು ಕೂಡ ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿ ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಶ್ರೀ ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ ಅಂತೇಳಿ ನಾಮಕರಣ ಮಾಡ್ತಾ ಇದೆ. ಬಸವಣ್ಣವರ ವಚನಗಳು, ಬಸವಣ್ಣವರ ಆದಿ, ಇವಾಗ ನಾವು ಲಂಡನ್ನಲ್ಲೂ ಕೂಡ ಬಸವಣ್ಣವರ ಸ್ಟ್ಯಾಚ್ಯೂವನ್ನು ಹೋಗಿದ್ದೀವಿ. ನಾನು ಆ ಸಂದರ್ಭದಲ್ಲಿ ನಾನು ಸ್ಟ್ರೈಕ್ ಮಾಡಿದ್ದೆ, ಲಂಡನ್ನಲ್ಲಿ ಹೋಗಿ ಈ ಬಸವಣ್ಣವರ ಸ್ಟ್ಯಾಚ್ಯೂ ಇಡಬೇಕು ಅಲ್ಲಿ ಅಂತೇಳಿ ರಸ್ತೆಯಲ್ಲಿ ಒಂದು ಬಾವುಟ ಇಟ್ಕೊಂಡು ಒಂದು ಸುಮಾರು ಅಲ್ಲಿ ಒಂದು ಐವತ್ತು ಜನ ನಾವು ಸ್ಟ್ರೈಕನ್ನು ಮಾಡಿದ್ರಿ. ಆಮೇಲೆ ಜಾಗ ಕೊಟ್ರಲ್ಲಿ, ಹಾ ಜಾಗ ಕೊಟ್ರು.
ಜನ್ಮಭೂಮಿ ಜನ್ಮಭೂಮಿ ಬಿಜಾಪುರ.
ಅದು ಇಲ್ಲಿ ಜನ್ಮಭೂಮಿಯಲ್ಲಿ ಇಡ್ತಾ ಇರೋವಂಥದ್ದು ಸ್ವಾಗತ. ಈ ನಾಲ್ಕು ಹೆಸರುಗಳಿಗೂ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಸರ್ವಾನುಮತವಾಗಿ ಇದನ್ನ ಒಪ್ಪಿಗೆಯನ್ನ ಕೊಡ್ತಾ ಇದ್ದೀರಿ. ಒಳ್ಳೆ ಚಾಯ್ಸನ್ನ ಮಾಡಿದ್ದೀರಾ. ನಾನು ಅಭಿನಂದನೆ ಸಲ್ಲಿಸ್ತೀನಿ ಅದು.
ಶ್ರೀ ಎಂ ಬಿ ಪಾಟೀಲ್, ಮಾನ್ಯ ಬೃಹತ್ ಮತ್ತು